ಯಾಣ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು, ಅದೇ ಬೆಳಗ್ಗೆನೆ ಊಟ ಎಲ್ಲ ರೆಡಿ ಇತ್ತು, ಊಟ ಮಾಡ್ಕೊಂಡು ಯಾಣ ಎಲ್ಲ ನೋಡ್ಕೊಂಡು ಫುಲ್ಲು ಸುಸ್ತಾಗಿತ್ತು. ಸರಿ, ಈಗ ಯಾನದಿಂದ Gokarna ಕ್ಕೆ ಬಂದಿದ್ದೀವಿ.
ಅಂತ ನನ್ ಶಿವನ್ ಪೂಜೆ ಮಾಡಕ ಅಡ್ಡಿ ಮಾಡಿದ್ರಲ್ಲ ಅಂತ ಸಮುದ್ರ ರಾಜನ್ಗೆ ಬೈಕೊಂಡು ಹಿಂಗ್ ಮಾಡ್ದಲ್ಲ ನೀನು, ನನ್ಗೆ ಬೇಕು ಅಂತಾನೆ ಮಾಡಿದೀಯ ನೀನು ಈ ತರ ಅಂತ ಅಳ್ತಾ ಇರ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೆ ರಾವಣ ಬರ್ತಾನಂತೆ.
ಹ್ಞೂ
ಅವಾಗ ನೋಡಿದಾಗ ಯಾಕಮ್ಮ ಅಳ್ತಾ ಇದೀಯಾ ಅಂತ ಕೇಳ್ತಾನಂತೆ.
ಹ್ಞೂ
ಅದಕ್ಕೆ ನನಗೆ ಈ ತರ ಲಿಂಗ ಮಾಡಿ ಪೂಜೆ ಮಾಡ್ತಾ ಇದ್ದೆ, ಅಷ್ಟಕ್ಕೆ ಈ ತರ ಸಮುದ್ರ ರಾಜ ಬಂದು ನನ್ನ ಲಿಂಗ ಒಡೆದಾಕ್ಬಿಟ್ಟ ಅನ್ಕೊಂಡು ಅಳ್ತಾರಂತೆ.
ಹ್ಞೂ
ಆಗ ಅಯ್ಯೋ ಅದಕ್ಕೆ ಯಾಕಮ್ಮ ಅಳ್ತೀಯ, ಮರಳು ಲಿಂಗಕ್ಕೋಸ್ಕರ ನಾನು ನಿನಗೆ ಶಿವನ ಆತ್ಮಲಿಂಗನೇ ತಂದ್ಕೊಡ್ತೀನಿ ಅಂದ್ಬಿಟ್ಟು ಆವಾಗ ತಪಸ್ ಮಾಡಿ ಶಿವನ ಆತ್ಮಲಿಂಗನೇ ತಗೊಂಡು ಒಲಿಸ್ಕೊಂಡು ಹೋಗಿ ಶಿವನ ಆತ್ಮನೇ ಲಿಂಗ.
ಶಿವನ್ನೇ ಹೋಲಿಸ್ಕೊಂಡಂಥವ್ರು ರಾವಣ. ಲಿಂಗ ಇದು.
ಆ ಲಿಂಗ ಅವ್ರು ನೋಡು,
ಹ್ಞೂ ಇಲ್ಲೊಂದು ಯಾವ್ದಾರ ಅಣ್ಣ ತಗೋ. ಇದು ಇದ್ರ ಲಿಂಗ
ಇದು ಒಂದ್ ಸ್ವಲ್ಪ ಬ ಇದು ಮಾಡ್ಬಿಟ್ಟವ್ರೆ.
ಇದು ಈಗ ಬರ್ತದಲ್ಲ ಆ ಥರ ಲಿಂಗ.
ಈ ಈಗ ಪೂಜೆ ಮಾಡಕ್ಕೆ ಸೃಷ್ಟಿ ಮಾಡಿರೋ ಲಿಂಗ
ಹಾ ಬಂತು.
ಹಿಂಗೆ ಆಗದ ಹಿಂಗೆ ಅಂತ ಮಾಡಿದ್ದವ್ರಿಗೂ.
ಏ ಸ್ಲಿಪ್ಪರ್ ಆಯ್ತು ಯಾರ್ದು. ಹಾ ನಮಸ್ಕಾರ ಸ್ನೇಹಿತರೆ, Gokarna ಯಾಣ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು, ಅದೇ ಬೆಳಗ್ಗೆನೆ ಊಟ ಎಲ್ಲ ರೆಡಿ ಇತ್ತು, ಊಟ ಮಾಡ್ಕೊಂಡು ಯಾಣ ಎಲ್ಲ ನೋಡ್ಕೊಂಡು ಫುಲ್ಲು ಸುಸ್ತಾಗಿತ್ತು. ಸರಿ, ಈಗ ಯಾನದಿಂದ Gokarna ಕ್ಕೆ ಬಂದಿದ್ದೀವಿ. Gokarna ದಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋರೆ. ನಾವು ಪ್ಯಾಂಟ್ ಹಾಕೋ ಬಂದಿದ್ದೋ, ಪ್ಯಾಂಟ್ ಹಾಕೋ ಬಂದಿರೋರಿಗೆ ಒಳಗಡೆ ಎಂಟ್ರಿ ಇಲ್ಲ, ಅದಕ್ಕೆ ನಾವು Beech ಹತ್ರ ಬಂದಿದ್ದೀವಿ. ಈಗ ಏನಪ್ಪ, ಓ ಕೇಳಂಗೆ ಇಲ್ಲ. Gokarna Beech ಹತ್ರ ಬಂದಿದ್ದೀವಿ. ಟೈಮ್ ಐದೂವರೆ ಸಾಯಂಕಾಲ. ಆದರೆ ಬಿಸಿಲು ಯಾವ ಥರ ಬೀಳ್ತಾ ಇದೆ ಅಂದರೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಬೀಳುತ್ತಲ್ಲ ಬಿಸಿಲು, ಆ ಥರ ಫುಲ್ಲು ಸೆಕೆ.
ಮರಳು ನೋಡಿ ಎಷ್ಟು ನುಣ್ಣಗೆ.
ನಾನು ನೋಡ್ರೆ ಗೊತ್ತಾಗ್ಬೋದು ಫುಲ್ಲು ಈ ಬೆವ್ರಿಗೆ.
ನೀರು ಗಿಳಿದೆ ಬೇಡ.
ಹಾಂ, ನೀರು ಗಿಳೋಕ್ಕಾಗಲ್ಲ. ಒಟ್ನಲ್ಲಿ ಬೀಚು ಅಂದಮೇಲೆ Beech ಹತ್ರ ಯಾವಾಗಲೂ ಸೆಕೆ ಇದ್ದೇ ಇರುತ್ತೆ ಒಟ್ಟಿನಲ್ಲಿ. ಅದಕ್ಕೆ ಈಗ ಬೀಚಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ. ನೋಡಿ ಇಲ್ಲಿ ಒಂದಷ್ಟು ಜನ ಒಂಟೆ ಮತ್ತು ಕುದುರೆ, ಕುದುರೆ ರೈಡು, ಒಂಟೆ ರೈಡ್.
ನಮ್ಮಲ್ಲಿ
ನೋಡಿ ಮಕ್ಕಳನ್ನ ಕೂರಿಸಿ ರೌಂಡ್ ಹೊಡಿಸ್ಬೋದು. ಇನ್ನು ಬೀಚಲ್ಲಿ ಆಟ ಆಡಂಗಿದ್ರೆ ಮಕ್ಕಳನ್ನ ಆಟ ಆಡಿಸ್ಬೋದು.
ಸಪ್ತ ಸಾಗರದಾಚೆ ಎಲ್ಲೋ ನೋಡಪ್ಪ, ಅಬ್ಬಬ್ಬಬ್ಬಬ್ಬ ಅಲೆಗಳು ನೋಡ್ತಿದ್ರೆ ಖುಷಿ ಆಯ್ತಿದೆ. ಏ ಒದ್ದೆ ಮಾಡ್ಕೋಬೇಡಿ, ಇಲ್ಲಿ ಯಾರು ಇಳಿಬಾರ್ದು. ಹರ್ಷಿತಾ,
ಏ ಅವರು ಏ ಯಾಕೆ ಮೇಲ್ ಕಳ್ಕಳೆ
ಏ ಪರವಾಗಿಲ್ಲ.
ನೀರು ಏನಾಯ್ತು ಗೊತ್ತಾ?
ಏಯ್ ಹುಷಾರು, ಮುಂದೆ ಹೋಗ್ಬೇಡಿ ಯಾರು ಹುಡುಗರು. ಅಲೆಗಳು ಬರ್ತಿರೋದು ನೋಡ್ರೆ ಭಯ ಐತೆ.
ಡೌಟು ಬರ್ಲಿಲ್ಲ ಎಲ್ಲಿ?
ಎಲ್ಲ ಮಕ್ಕಳೆಲ್ಲ ನೀರ್ಲೆ ಆಟ ಆಡ್ತಾವ್ರೆ. ಅಂದ್ರೆ ಇನ್ನೂ ಬಟ್ಟೆ ಬಿಚ್ಚಿ ಆಟ ಆಡಿ ಅಂತ ಹೇಳಿಲ್ಲ, ಸುಮ್ಮನೆ ಹಾಗೆ ನಿಂತ್ಕೊಳ್ಳಿ ಅಂತ ಹೇಳಿದೀನಿ. ಯಾಕಂದ್ರೆ ಓಮ್ ಬೀಚ್ಗೆ ಹೋಗೋಣ ಅಂತ ಪ್ಲಾನ್ ಐತೆ. ಇವರು ದೇವಸ್ಥಾನದಿಂದ ಎಷ್ಟೊತ್ತು ಬರ್ತಾರೆ ಗೊತ್ತಿಲ್ಲ. ದೇವಸ್ಥಾನದಿಂದ ಬೇಗ ಏನಾದ್ರು ಬಂದರೆ ಓಮ್ ಬೀಚಿಗೆ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಹೊತ್ತು ನೀರ್ಲಿ ಆಟ ಆಡ್ಸೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೋಡೋಣ, ಇಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಖುಷಿ ಪಡ್ತಾರೆ ಅಷ್ಟೇ. ಚಿನ್ ಚೆನ್ನಾಯ್ತಾ? ಇಷ್ಟ ಆಯ್ತಾ? ಹಾ ಇಲ್ಲಿ ನಾಯಿ ನೋಡಿ, ಮನುಷ್ಯರಷ್ಟೇ ಅಲ್ಲ ಪ್ರಾಣಿಗಳಿಗೂ ನೀರು ಆಟ ಆಡೋಕ್ಕೆ ಖುಷಿ ಕೊಡುತ್ತೆ ಅನ್ನೋಕ್ಕೆ ನೋಡಿ ಇಲ್ಲಿ ನಾಯಿ ಆಟ ಆಡ್ತಾ ಇದೆ ನೀರ ಹತ್ರ ಬಂದು.
ಮಾಡ. ಏ ಇಲ್ಲಿ ಬರ್ರಿ,
ನಾನ್ ಕಂಪ್ಲೀಟ್ ಮಾಡಿದ್ದೀನಿ.
ಮುಂದೆ ಬಾ ಮುಂದೆ.
ಇದ್ಯಾವ್ದಿದು? ಸಬ್ಸ್ಕ್ರೈಬಾ?
ನೋಡು, ನನ್ನ ಅಷ್ಟೊತ್ತಿಂದ ಆಟ ಆಡ್ಸ್ ಬರ್ದೇನ ಆಟ ಆಡ್ತೀನಲ್ಲ ಅನ್ಕೊಂಡು ನನ್ನ ಹತ್ರಕ್ಕೆ ಬಂದ್ಬಿಡ್ತು. ಅದು ಕಾಣಲ್ಲ, ಅದು ವೇಸ್ಟು.
ಈ ಶಿವ ಅಂಕಲ್ ಹೇಳಿದ್ದು.
ಹ್ಞೂ ಹ್ಞೂ
ಎಷ್ಟು ನೈಸ್ ಆಗದೆ ನೋಡಿ ಮಳ್ಳ.
ನಿನ್ನ
ಏನೇನ
ಕಾಣಲ್ಲ ಅಶಿತ, ನೀ ಬರೀತಿರೋದು.
ನಾಯಿ ಎಲ್ಲ ಉಂಡಗದ
ಆಗ್ಲೇ ಹೊಟ್ಟಾಯ್ತು.
ನೀವು ಜಗನೆ ಹಿಂಗಂದ್ರೆ ನೀರಿನ ಎಲ್ಲ ನೀರು
ಹ್ಞೂ, ಆ ಹದಿನೈದು ಹೆಜ್ಜೆ ಇಟ್ಕೊಬರೋವಾಗಲೇ ಅನ್ನಿ ತೆಗೆಯಲ್ಲಿ ನೀರು ಬತ್ತು.
ನೋಡಿ ಅದು ಅದೇ ಬಿಟ್ಬಿಟ್ಟದು.
ತೆಗಿ ತೆಗಿ ತೆಗಿ, ಕೈಯಲ್ಲಿ ತೆಗಿಯಲ್ಲ.
ನೋಡಿ ಎಲ್ಲ ಡ್ರೈ ಆಯ್ತು ಕೂತದ ಇಲ್ಲಿ.
ಎಷ್ಟಂತೆ ಲೋಕೇಶ್ ಶಿವಪ್ಪ?
ಗೊತ್ತಿಲ್ಲ.
ಒಳಗಡೆ ಚ ದೇವರು ಇದು ಹಾ ಹಿಂಗ್ ಕೈಯ
ಲಿಂಗ ಕೊರೆದು ಬಿಟ್ಟದ
ಇಷ್ಟೊತ್ತಾಯ್ತಮ್ಮ
ಅಯ್ಯೋ ಕ್ಯೂ ಸುತ್ಕೊಬಿಟ್ಟು ಇತ್ತು ನಮಗ್ ಗೊತ್ತಿಲ್ಲ, ಹೋಗಿ ನಿಂತ್ಕೊಬಿಟ್ಟು ಮದ್ದಿಗೆ ಸೇರ್ಕೊಬಿಟ್ವಾ.
ನೀವು ಬಂದೇ ಬಿಡ್ಬೇಕಾಯ್ತು ಅದಾಗ
ಇದು.
ಹ್ಞೂ ಆಹಾ ಬಂದ್ಬಿಡವು ಅಂದ್ರೆ ಮದ್ದಿಗೆ ಸೇರ್ಬಿಟ್ಟಿದೀವಿ, ಹಿಂದಕ್ಕೂ ಬರಂಗಿಲ್ಲ ಮುಂದಕ್ಕೆ.
ಬಸ್ ಅಂದಲ್ಲ.
ರಾವಣ ಲಿಂಗನ ಕಿತ್ತಿರೋದು.
ಹ್ಮ್ ಆತ್ಮಲಿಂಗನ ಹಾ ಗಣಪತಿ ಕೈ ಕೊಟ್ಬಿಟ್ಟು
ಈ ಸಾಯಂಕಾಲ ಸಂಧ್ಯಾ ವಂದನೆಗ ಗಣಪತಿ ಕೈಲಿ ಲಿಂಗ ಕೊಟ್ಬಿಟ್ಟು ಹಿಡ್ಕೊಂಡ್ರು ಸಂಧ್ಯಾ ವಂದನೆ ಮಾಡ್ಬಿಟ್ಟು ಬರ್ತೀನಿ ಅಂತ ರಾವಣ ಹೋದನಂತ.
ಅವರಮ್ಮ ರಾಮೇಶ್ವರಕ್ಕೂ ಇಲ್ಲಿಗೂ ಲಿಂಕು. ರಾಮೇಶ್ವರದಲ್ಲಿ ಅವರಮ್ಮ ಲಿಂಗನ
ಹೌದು,
ಇಲ್ಲಿ ನೋಡಿಲ್ಲಿ ಲಿಂಗ
ಮರಳಲ್ಲಿ ಲಿಂಗ ಮಾಡಿ ಪೂಜೆ ಮಾಡ್ತಾ ಇರ್ತಾರೆ. ಅವಾಗ ಸಮುದ್ರದ ನೀರು ಬಂದು ಲಿಂಗನೆಲ್ಲ ಹೊಡೆದಾಕ್ಬಿಡ್ತದೆ.
ಹಾಂ
ಅವಾಗ ಅಳ್ತಾ ಕುತ್ಕೋತಾರಂತೆ, ನನ್ ಶಿವನ್ ಪೂಜೆ ಮಾಡಕ ಅಡ್ಡಿ ಮಾಡಿದ್ರಲ್ಲ ಅಂತ
ಏ
ಹ್ಞೂ ಹ್ಞೂ
ಸಮುದ್ರ ರಾಜನ್ಗೆ ಬೈಕೊಂಡು, ಹಿಂಗ್ ಮಾಡ್ದಲ್ಲ ನೀನು, ನನ್ಗೆ ಬೇಕು ಅಂತಾನೆ ಮಾಡಿದೀಯ ನೀನು ಈ ತರ ಅಂತ ಅಳ್ತಾ ಇರ್ತಾರಂತೆ.
ಹ್ಞೂ
ಅಷ್ಟಕ್ಕೆ ರಾವಣ ಬರ್ತಾನಂತೆ.
ಹ್ಞೂ
ಅವಾಗ ನೋಡಿದಾಗ ಯಾಕಮ್ಮ ಅಳ್ತಾ ಇದೀಯಾ ಅಂತ ಕೇಳ್ತಾನಂತೆ.
ಹ್ಞೂ
ಅದಕ್ಕೆ ನನಗೆ ಈ ತರ ಲಿಂಗ ಮಾಡಿ ಪೂಜೆ ಮಾಡ್ತಾ ಇದ್ದೆ, ಅಷ್ಟಕ್ಕೆ ಈ ತರ ಸಮುದ್ರ ರಾಜ ಬಂದು ನನ್ನ ಲಿಂಗ ಒಡೆದಾಕ್ಬಿಟ್ಟ ಅನ್ಕೊಂಡು ಅಳ್ತಾರಂತೆ.
ಹ್ಞೂ
ಆಗ ಅಯ್ಯೋ ಅದಕ್ಕೆ ಯಾಕಮ್ಮ ಅಳ್ತೀಯ, ಮರಳು ಲಿಂಗಕ್ಕೋಸ್ಕರ ನಾನು ನಿನಗೆ ಶಿವನ ಆತ್ಮಲಿಂಗನೇ ತಂದ್ಕೊಡ್ತೀನಿ ಅಂದ್ಬಿಟ್ಟು ಆವಾಗ ತಪಸ್ ಮಾಡಿ ಶಿವನ ಆತ್ಮಲಿಂಗನೇ ತಗೊಂಡು ಹೊಲಿಸ್ಕೊಂಡು ಹೋಗಿ ಶಿವನ ಆತ್ಮನೇ ಲಿಂಗ.
ಶಿವನ್ನೇ ಹೋಲಿಸ್ಕೊಂಡಂತವ್ರು ರಾವಣ.
ಅದಕ್ಕೂ ಇನ್ನೂ ಕತೆ ಐತೆ. ಅವನು ತಕ್ಷಣಕ್ಕೆ ಅವನಿಗೆ ಪ್ರತ್ಯಕ್ಷ ಆಗಲ್ಲ, ಅವನ ಹತ್ತು ತಲೆನ ಒಂದೊಂದೇ ಒಂದೊಂದೇ ಕತ್ತರಿಸಾಕ್ತಾನಂತೆ.
ಹ್ಮ್
ಇನ್ನೊಂದು ಲಾಸ್ಟ್ ಇದಿರ್ತದಂತೆ, ಅವಾಗ ಪ್ರತ್ಯಕ್ಷ ಆಗ್ಬಿಡ್ತಾನಂತೆ, ಇನ್ನು ಅದು ಕತ್ತರಿಸಾಕ್ಬಿಡ್ತಾನೆ ಅಂತ. ಅವನ ಭಕ್ತಿ ಅಷ್ಟು ಇತ್ತು ಇತ್ತು ಅವನಿಗೆ.
ರಾವಣನ ಭಕ್ತಿ ಅಷ್ಟು ಅಷ್ಟು ಆ ಥರ ವ್ಯಕ್ತಿ ರಾವಣ.
ಹಾ, ರಾವಣ ಅಂತ ಈಶ್ವರನ ಭಕ್ತ ಅವನು.
ಹ್ಮ್ ಈಶ್ವರನ ಭಕ್ತ, ಈಶ್ವರನೇ ಆತ್ಮಲಿಂಗ ಕೊಡ್ತಾನೆ ಅಂತಂದ್ಮೇಲೆ ದೇವ್ರನ್ನೇ ಹೋಲಿಸ್ಕೊಂಡಂತ ರಾವಣ
ಹಾ, ಆಗ ಕೊಡ್ತಾರೆ ಅಂದ್ರೆ ಹಾ ಅಲ್ಲಿಗೆ ಅವನೇನು ಹಾ ಅಂತ ಅವನು ನಿಜವಾದ ಇವನು ಹಾ ದೇವರು.
ರಾವಣ.
ಆಮೇಲೆ ಅವರು ಆತ್ಮಲಿಂಗನ ಕೊಡೋದು.
ಹ್ಮ್
ಏನ್ ಏನ್ ಬೇಕು ನಿಂಗೆ ಕೇಳಿದಕ್ಕೆ ಆತ್ಮಲಿಂಗ ಕೊಡಿ ಅಂತ ಇಸ್ಕೊ ಬರ್ತಾರೆ. ಅವಾಗ ನಾರ್ದ ನೋಡ್ಬಿಡ್ತಾರೆ, ಓ ಶಿವನ ಆತ್ಮಲಿಂಗನೇ ತಗೊಂಡ್ ಹೊಟ್ಟೋಯ್ತವನಲ್ಲ, ಏನಪ್ಪ ಮಾಡೋದು ಅಂತ ಓಡೋಗಿ ಗಣಪತಿಗೆ ಹೇಳ್ತಾನಂತೆ, ನೋಡು ನಿಮ್ಮ ಅಪ್ಪನ ಆತ್ಮಲಿಂಗ ತಗೊಂಡ್ ಹೊಟ್ಟೋಯ್ತವನೇ, ಬೇಗ ಹೋಗಿ ಏನಾರು ಒಂದ್ ಮಾಡು ಇದಕ್ಕೆ, ಆ ತಕ್ಷಣ ಭೂಮಿಗೆ ಅದು ಹೋಗಿ ಕೂತ್ಕೊಬಿಟ್ರೆ ಇನ್ನು ಬರಲ್ಲ ಅದು, ತಕ್ಷಣ ಹೋಗಿ ಇದ್ ಮಾಡ್ಕೋ ಅಂದಾಗ ಅವನು ಇಲ್ಲಿ Gokarna ಕ್ಕೆ ಬಂದು ಹಿಂಗ್ ಈ Gokarna ತಲುಪ್ತಾರೆ ಅವರು ರಾವಣ.
ಹ್ಮ್ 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 ಹ್ಮ್
ಅಷ್ಟಕ್ಕೆ ಬಂದು ಸಂಧ್ಯಾ ವಂದನೆ, ಸಂಜೆ ಆಗೋಯ್ತದಲ್ಲ, ಸಂಧ್ಯಾ ವಂದನೆ ಮಾಡ್ಬೇಕಲ್ಲ, ಏನ್ ಮಾಡ್ಲಿ, ಈ ಲಿಂಗನ ಯಾರ ಕೈಲಿ ಕೊಡ್ಲಿ, ಕೆಳಕ್ಕೆ ಇಟ್ರೆ ಹೋಯ್ತು, ಕಚ್ ಇದಾಗ್ಬಿಡ್ತದೆ, ಭೂಮಿಗೆ ಇದಾಗ್ಬಿಡ್ತದೆ, ಪುನಃ ಬರಲ್ಲ ಕೈಗೆ, ಅದಕ್ಕೆ ಕೈಲೇ ಇಟ್ಕೊಂಡಿರ್ಬೇಕು ಅದನ್ನ.
ಹ್ಮ್ ಹ್ಮ್
ಆವಾಗ ಒಂದು ಚಿಕ್ಕ ಹುಡುಗ ಹಸು ಮೇಯಿಸೋ ಥರ ಬರ್ತಾರೆ ಗಣಪತಿ. ಆವಾಗ ಕರೀದ್ಬಿಟ್ಟ ಹುಡುಗನ್ನ, ಬಾಪ ಇಲ್ಲಿ ನಾನು ಸ್ವಲ್ಪ ಸಂಧ್ಯಾ ವಂದನೆ ಮಾಡಬೇಕು, ಈ ಲಿಂಗ ಹಿಡ್ಕೊಂಡಿರು ನೀನು ಅಂದ್ಕೊಂಡು ಅವನ ಕೈ ಕೊಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವನಂತಂತ, ನಾನು ಮೂರು ಸರಿ ಕರಿತೀನಿ, ನೀನು ಅಷ್ಟ್ರಲ್ಲಿ ಬಂದ್ಬಿಡ್ಬೇಕು, ಇಲ್ಲ ಅಂದ್ರೆ ನಾನು ಕೆಳಗಡೆ ಬಿಟ್ಬಿಡ್ತೀನಿ, ನಾನು ಮನೆಗೆ ಹೋಗ್ಬೇಕು, ಲೇಟಾಗಿ ಹೋಗೈತೆ ಅಂತ ಅಂತದಂತೆ.
ಬರಲಿಲ್ಲ ಅಂದ್ರೆ ಕೆಳಗಡೆ ಮಾಡ್ಬಿಡ್ತೀನಿ. ಹ್ಮ್ ಹ್ಮ್
ಆಯ್ತಪ್ಪ ನೀನು ಮೂರು ಸರಿ ಕರಿಯೋದ್ರೊಳಗೆ ಬಂದ್ಬಿಡ್ತೀನಿ ನಾನು ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಯ್ತೀರ ಅಷ್ಟರಲ್ಲೇ ಒಂದ್ಸರಿ ಕೂಗ್ಬಿಡ್ತಾನಂತೆ ರಾವಣ ಅಂತ.
ಹ್ಮ್
ಅಯ್ಯಯ್ಯೋ ತಾಳಪ್ಪ ಬಂದ್ಬಿಡ್ತೀನಿ ಅಂದ್ರೂ ನೀರು ಮುಳುಗ್ತಾರಂತ, ಅಷ್ಟಕ್ಕೆ ಇನ್ನೊಂದ್ಸರಿ ಕೂಗ್ಬಿಡ್ತಾರೆ. ಸಂಧ್ಯಾ ವಂದನೆ ಮಾಡಕ್ ನಿಂತಿರ್ತಾರಂತ, ಅದು ಮೂರನೇ ಸರಿ ಕೂಗ್ಬಿಟ್ಟು ಇಟ್ಬಿಟ್ಟೆ ಅಂದ್ಬಿಟ್ಟು ಇಟ್ಬಿಡ್ತಾರೆ. ಆವಾಗ ಓಡ್ ಬರ್ತಾರಂತೆ, ಅಯ್ಯೋ ನನ್ನ ಆತ್ಮಲಿಂಗ ಇಟ್ಬಿಟ್ಟೆ ಅಲ್ಲ ನೀನು ಅಂತ. ಅಷ್ಟಕ್ಕೆ ನೋಡಾಗತ್ತ ಅದು ಭೂಮಿಗೆ ಕಚ್ಕೊಬಿಡ್ತಾರೆ.
ಹ್ಮ್
ಆವಾಗ ಕೋಪಕ್ಕೆ ಗಣಪತಿಗೆ ತಲೆ ಮೇಲೆ ಹೊಡಿತಾರಂತೆ. ಅದು ತ ಗಣಪತಿ ತಲೆ ಇದಾಗೈತೆ ಅಂತಾರಲ್ಲ, ಅದೆಲ್ಲಿ ಅಂತ ನಾನು ನೋಡ್ಲೇ ಇಲ್ಲ.
ಅದೇ ಅದೇ.
ಇಲ್ಲಿ ಎಲ್ಲಿರೋದು?
ಇಲ್ಲ, ಅದ್ಯಾವುದೋ ದೇವಸ್ಥಾನ. ಹ್ಮ್
ಇಲ್ಲೇ ಅಲ್ವಾ Gokarna ದಲ್ಲಿ, ಅದನ್ನೇ ನೋಡೋದು ಬಂದು ಗಣಪತಿ.
ಅದೇ ಅಲ್ಲಿ ಫಸ್ಟ್ ಅಲ್ಲಿ ಗಣಪತಿ ದೇವಸ್ಥಾನ ಐತಲ್ಲ.
ಅಲ್ಲಿಲ್ಲ ಅದು ಗಣಪತಿ ತಲೆನೇ ಹಿಂಗ್ ಓಳಾಗಿ ಇದು ಹಳ್ಳ ಆಗಿರೋದು ಐತಂತಪ್ಪ ಅದುವೇ.
ಹಾ ನೋಡೋಣ ನೋಡೋಣ.
ಅದೆಲ್ಲ ಐತೆ ಅಂತ ನನಗೂ ಗೊತ್ತಾಗ್ಲಿಲ್ಲಪ್ಪ, ನೋಡ್ಬೇಕು. ಯಾರು ಇಲ್ಲಿ ಯೂಟ್ಯೂಬಲ್ಲೂ ಎಲ್ಲೂ ಯಾರು ಆಗಿರೋದು ನೋಡಿಲ್ಲ. ಆವಾಗ ಗಣಪ ಅದನ್ನ ಲಿಂಗನ ಕಿತ್ತಕ್ಕೆ ಏನೇನೋ ಅವ್ರ ಬಲನೆಲ್ಲ ಬಿಟ್ಟು ಕಿತ್ತುತ್ತಾರಂತೆ, ಆದ್ರೂ ಬರಲ್ಲ.
ಹ್ಮ್
ಅದಕ್ಕೆ ಅದು ತಿರುಗಿಸಿ ತಿರುಗಿಸಿ ಹೆಂಗೆಂಗ ಮಾಡಿ ಅದು ಆ ಥರ
ಇದು ಕತೆ. ಇಲ್ಲಿ ದೇವಸ್ಥಾನದಲ್ಲಿ ಇರೋ ಲಿಂಗ ಆ ಥರ.
ಆ ಥರ ಆಗಿರೋದು.
ಹ್ಮ್ ಇಲ್ಲಿ ಆತ್ಮಲಿಂಗ ತೆಗಿತಾವ್ರೆ.
ನೀರು ಮಾಡ್ತಾವ್ರೆ ಇವಾಗ.
ಬರ್ತಾರ
ಅದಕ್ಕೆ ರಾಮೇಶ್ವರದಲ್ಲಿ ಅದು ಆ ಮರಳಲ್ಲಿ ಆತ್ಮಲಿಂಗ ಇದು ಮಾಡೋದು ಲಿಂಗನ ಎಲ್ಲರೂ ಪೂಜೆ ಮಾಡೋದು.
ಅವೇನ್ ಹಿಂಗ ಆಟ ಆಡ್ತಿದಾರ ಆಂಟಿಯಲ್ಲಿ? ಸರ್ಸು ಆಂಟಿ, ನಾವಂಗ್ ಕೂರ್ನೇ ಇಲ್ಲ. ಕಟ್ಟಿ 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 ಲೋಕೇಶ್ ಸಿಗಪ್ಪ, ನೀವು ಕಟ್ಬೇಕು ತಾನೆ ಅಷ್ಟೊತ್ತಿಂದ. ನಮಗ್ ಒಂದ್ ಮಾತ್ ನೀವ್ ಹೇಳಿದ್ರ?
ಏನು ಮಾಡ್ತಿರೋದು
ಲಿಂಗ ಕಟ್ತಾವೆ.
ಯಾತಿಕೆ?
ಒಳ್ಳೇದ್ ಮಾಡಪ್ಪ ದೇವ್ರೇ. ಏ ನೀ ಇರೋ ನಂದು ಅವ್ರಿದಾರ? ಏ ಕರ್ಕೊಂಡ್ ಇಲ್ಲಿಗೆ ಅಂತ ಬಪ್ಪ.
ನೋಡಿ ಹಿಂಗ್ ಬಂದ್ಬಿಡ್ತಾನಂತೆ ಸಮುದ್ರ ಆ ಇದನ್ನ ಹೊಡೆದಾಕಕ್ಕೆ.
ಅದೇನೋ ಕಟ್ತವ್ರೆ ಅಂದ್ರೆ
ಆಮೇಲೆ ನಿಮ್ಮ ಮಗ ಹೋಗ್ಬೇಕಾಯ್ತು ಆತ್ಮಲಿಂಗ.
ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ, ಎಲ್ಲಾರ್ ಕಷ್ಟನೂ ಪರಿಹರಿಸಪ್ಪ.
ಹಾ, ಇವಳು ಮಗ ಹೋಗ್ಬೇಕಾಯ್ತು ಆತ್ಮಲಿಂಗ ಇಸ್ಕೊಬರಕ್ಕೆ, ನಮ್ಮಮ್ಮನ ಲಿಂಗ
ಹ್ಞೂ
ಲೋ ಚಿಕ್ಕಿದ ಕಟ್ಬೋದು ಕಟ್ಬಿಟ್ಟು
ಹೊಡೆದಾಕಿದೀಯಾ ಅಂದ್ಬಿಟ್ಟು.
ಹ್ಞೂ ಹ್ಞೂ ಈಗ ನೀ ಹೇಳೋದ್ ಕತೆಗೂ ಇಲ್ಲಿಗೂ ಸೂಟ್ ಆಯ್ತದ ಈಗ.
ಏನಾದ್ರು ಪ್ರೇ ಮಾಡ್ಕೊಳ್ಳಿ.
ಹಾ
ಸುಧಾಟಿ ನಿನ್ ಮಗ ನೋಡು, ಮೊಕ ಪ್ರೇ ಮಾಡ್ಕೋತೀಯ ಹೋಗು ಅಂತ.
ನೋಡಿ ಈ ಮಗ ಹೋಯ್ತಾನೆ.
ಇವ್ರ ಲಿಂಗ ಸೃಷ್ಟಿ ಮಾಡೇ ಬಿಟ್ರು, ಇವ್ರ ಲಿಂಗ ಮಾಡವ್ರೆ.
ಹೌದು, ಚೆನ್ನಾಗೈತೆ, ಒಳ್ಳೆ ನೈಸ್ ಆಗಿ ಒಳ್ಳೆ ತಂಬಿಟ್ಟು ಮಾಡ್ದಂಗೆ ಮಾಡಾರ.
ಇವ್ರದ್ದು ಲೈ ಇವ್ರದ್ದು ನೈಸ್ ಲಿಂಗ.
ನೈಸ್ ಲಿಂಗ ಇದು ನಿಜವಾದ ಲಿಂಗ.
ಇವ್ರದ್ದು ಏನೋ ಗೊತ್ತಾ, ನಿಜವಾದ ಇಲ್ಲಿ Gokarna ದ ಲಿಂಗ ಇದು.
ಇಲ್ಲಿ ಆ ಅದು ಆತ್ಮಲಿಂಗ ಬಂದು ಇಲ್ಲಿ ಕಚ್ಕೊಬಿಟ್ಟಿರೋ ಅಂತ ಮುರ್ದು ಮುರ್ ಕೊರ್ದಿರೋ ಲಿಂಗ.
ಅದೇ ಇದು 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 ನಿಜವಾದ ಕೊರ್ದಿರೋ ಲಿಂಗ ಇಲ್ಲಿ. ಅಂದ್ರೆ ರಾವಣ ಕಿತ್ತಿ ಎಸಿತಾನಲ್ಲ ಆ ಲಿಂಗ ಇದು.
ರಾ ಆ ಆ ಲಿಂಗ
ಹ್ಮ್
ಅವ್ರು ನೋಡು.
ಇಲ್ಲೊಂದು ಯಾವ್ದೋ ನೋಡೋಣ. ಇದು ಇದ್ರ ಲಿಂಗ
ಇದು ಒಂದ್ ಸ್ವಲ್ಪ ಬ ಇದ್ ಮಾಡ್ಬಿಟ್ಟವ್ರೆ.
ಇದು ಈಗ ಬರ್ತದಲ್ಲ ಆ ಥರ ಲಿಂಗ.
ಈ ಈಗ ಪೂಜೆ ಮಾಡಕ್ ಸೃಷ್ಟಿ ಮಾಡಿರೋ ಲಿಂಗ.
ಆ ಬಂತು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಿಂಗೆ ಆಗೋದು, ಹಿಂಗೆ ಅಂತ ಮಾಡಿದ್ದವ್ರಿಗೂ
ಏ ಸ್ಲಿಪ್ಪರ್ ಆಯ್ತು ಯಾರ್ದು?
ನೋಡ್ದ ಹಂಗೆ ಮಾಡೋದು ರಾವಣನ್ ತಾಯಿಗೆ.
ಇವಳು ಎಲ್ಲ ಹೊಟ್ಟೋಯ್ತು, ಲಿಂಗಗಳೇ ಇಲ್ಲ. ಎಲ್ಲಿ ಎಲ್ಲಿ ಲಿಂಗ?
ಉಳ್ದೈತೆ, ಕೊಯ್ಸ್ಕೊಂಡು ಹೋಗ್ಬೇಕು.
ನೋಡಿಲ್ಲ, ಒಂಚೂರು ಇಲ್ದಂಗಾಗೋಯ್ತು.
ಯಾಕಂದ್ರ ಶಿವನ ಆತ್ಮಲಿಂಗನೇ ಇದ್ ಮಾಡಿದ್ಮೇಲೆ ಇನ್ನು ಇದೆಲ್ಲ ಯಾವ ಲೆಕ್ಕನ ಅಂತ. ರಾವಣನ ಲಿಂಗನೇ ಉಳಿಸ್ಕೊಳಕ್ಕಾಗ್ಲಿಲ್ಲ. ಹಾ,
ಕೊಚ್ಕೊಂಡ್ ಹಾಕ್ಬೇಕಂತಾನೆ ಗುಡಿ.
ಅದಕ್ಕೆ ಹೇಳ್ತಿರೋದು, ರಾವಣ ಆತ್ಮಲಿಂಗ ತಂದೆ ಉಳಿಸ್ಕೊಳಕ್ಕಾಗ್ಲಿಲ್ಲ, ನೀವು ಮರಳಿ ಕಟ್ಟೋದು ಉಳಿದ.
ಏನೇ ಅದೇ ಕಾನ ಆ ಥರ ಬರ್ದೆ ಯಾಕೆ ಏನು
ಹಾ, ಈ ಹಿಂದಿ ಅಕ್ಷರ ಬರ್ದಂಗೆ ಬರ್ದವಳ,
ಹಾ ಅದೇ ಹಿಂದಿ ಅಕ್ಷರ ಅನ್ನೋವೆ. ಆಮೇಲೆ ಎರಡು ಎರಡು ಬರೀತಾರಲ್ಲ ಹಂಗ್ ಬರಿ ಇದೇ ಬಿಡು.
ಸರಿ ಇಲ್ಲ ಬರ್ದಿರೋದು.
ಆ ಹಾ
ಎಲ್ ಎಸ್ ಪಿ, ಎಲ್ ಅಂದ್ರೆ ಲೋಕೇಶ್, ಎಸ್ ಅಂದ್ರೆ ಸುಧಾ, ಪಿ ಅಂದ್ರೆ ಪ್ರಥಮ, ಇನ್ನೊಬ್ಬ ಪ್ರಿ ಅಂದ್ರೆ ಎಲ್ಲಪ್ಪ ನನ್ನ ಮಗ ಪ್ರಭು.
ಬಾಕಿ ಈ ರೇಂಜ್ಗೆ ಈ ರೇಂಜ್
ಪ್ರಭು ಪ್ರಭು. ಇನ್ನೇನು ಸೂರ್ಯ ಮುಳುಗುವ ಸಮಯ. ಸನ್ಸೆ ಹಾ ಸನ್ಸೆಟ್ ಆಯ್ತದೆ ಈಗ, ನೋಡ್ಕೊಳವ. ಓಕೆನಾ? ಇನ್ನು ಅವ್ರುಗಳ ಇಲ್ದ್ಮೇಲೆ ಇನ್ನು ಅವನ್ ಬಿಟ್ಟಾನ? ಏ
ಹಾ ಹೋಗಪ್ಪ, ಧೈರ್ಯವಾಗಿ ಕುತ್ಕೊಂಡು ಹೋಗ್ಬೇಕು. ನಮ್ಗಾಗಲ್ಲ ಕಪ್ಪ ಅವೆಲ್ಲ. ನೀರು ಅಂದ್ರೆ ಮತ್ತೆ ಆಗಲ್ಲ. ಸಮುದ್ರದ ಸೌಂಡ್ ನೋಡು ಲಕ್ಕಿ, ಹೆಂಗೆ ಅಪ್ಪ ನೀರು ಅದು.
ಹ್ಮ್ ಚಿನ್ನ ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸೂರ್ಯ ಅಲ್ವಾ? ಸೂರ್ಯಾಸ್ತಮ.